ಚನ್ನರಾಯಪಟ್ಟಣ ಕೆನರಾ ಬ್ಯಾಂಕ್ನಿಂದ ಪಡೆವ ಸಾಲದಿಂದ ಆರ್ಥಿಕವಾಗಿ ಶಕ್ತರಾಗಬೇಕು. ಮಹಿಳಾ ಸ್ವಸಹಾಯ ಸಂಘಗಳು ಬ್ಯಾಂಕ್ಗಳಿಂದ ಪಡೆದ ಸಾಲಸೌಲಭ್ಯವನ್ನು ಸೂಕ್ತವಾಗಿ ಸದ್ಬಳಕೆ ಮಾಡಿಕೊಂಡು ಆರ್ಥಿಕ ಪ್ರಗತಿ ಸಾಧಿಸಬೇಕೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ವ್ಯವಸ್ಥಾಪಕಿ ಡೆಲ್ನಾ ಜೋಸ್, ಪಟ್ಟಣ ಶಾಖೆಯ ವ್ಯವಸ್ಥಾಪಕ ದೀಪ್ತಿ ರಂಜನ್ ಜೇನಾ, ಎಪಿಎಂಸಿ ಮಾಜಿ ಅಧ್ಯಕ್ಷ ಬಿಎನ್ ದೊರೆಸ್ವಾಮಿ ನುಗ್ಗೇಹಳ್ಳಿ, ಮಹಿಳಾ ಮಿತ್ರ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷೆ ಚಂದನಾ ಆನಂದ್, ಕಾರ್ಯಾಧ್ಯಕ್ಷ ಆನಂದ್ ಚೆನ್ನೇನಹಳ್ಳಿ, ಸಿಇಒ ಸೌಜನ್ಯ ಬಿನಯ್, ಮುಖಂಡರಾದ ರೇವಣ್ಣ, ಮಂಜುನಾಥ ಸ್ವಾಮಿ, ನಾಗರಾಜು, ಸಂಪತ್ಕುಮಾರ್, ಹೊನ್ನೇಗೌಡ, ಮಹಿಳಾ ಮಿತ್ರ ಸಿಬ್ಬಂದಿಗಳಾದ ವರ್ಗದವರು, ಕೆನರಾ ಬ್ಯಾಂಕ್ ಕೃಷಿ ವಿಭಾಗದ ಕಚೇರಿ ಅಧಿಕಾರಿಗಳು ಹಾಜರಿದ್ದರು.
ನೇತೃತ್ವದಲ್ಲಿ ಕೆನರಾ ಬ್ಯಾಂಕ್ನ ಸಹಯೋಗದೊಂದಿಗೆ ಸುಮಾರು ಹನ್ನೊಂದು ಸಂಘಗಳಿಗೆ, ಸ್ವಸಹಾಯ ಸಂಘಗಳಿಗೆ ಸಾಲದ ಚೆಕ್ಕನ್ನು ವಿತರಣೆ ಮಾಡುವಂಥ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಡಿವಿಷನಲ್ ಮ್ಯಾನೇಜರ್ ಆದಂಥ ಸನ್ಮಾನ್ಯ ಶ್ರೀ ಮಹೇಂದ್ರ ಹೆಬ್ಬಾಳ್ಕರ್ ಅವರೇ ಹಾಗೂ ದೊರಣ್ಣ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಕೆನರಾ ಬ್ಯಾಂಕ್ನ ಎಲ್ಲ ಅಧಿಕಾರಿ ವರ್ಗದವರೇ, ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಫಲಾನುಭವಿಗಳೇ, ತಾಯಂದಿರೇ, ಸಹೋದರಿಯರೇ ಹಾಗೂ ಆ ಕಮಿಟಿಗಳಲ್ಲಿ ಇವೆಲ್ಲ ನಮ್ಮ ಗಮನಕ್ಕೆ ಬಂದಾಗ ನಾವು ಸಿ ಇ ಅವ್ರಿಗೆ ಡೈರೆಕ್ಷನ್ ಕೊಟ್ಟು, ಯಾಕೆಂದರೆ ಮಹಿಳೆಯರಿಗೆ ತನ್ನದೇ ಆದಂಥ ದೊಡ್ಡ ಗೌರವ ಇರ್ತದೆ. ಯಾಕೆಂದರೆ ಒಂದು ಸಣ್ಣ ಮಾತು ವ್ಯತ್ಯಾಸ ಆದರೂ ಕೂಡ ಭಾರಿ ಮನಸ್ಸಿಗೆ ನೋವು ಮಾಡ್ಕೊಳ್ತಕ್ಕಂಥ ಸಮುದಾಯ ಮಹಿಳಾ ಸಮುದಾಯ. ಅದಕ್ಕೆ ಯಾವತ್ತೂ ಕೂಡ ಒಂದು ವ್ಯತ್ಯಾಸಗಳಾಗಬಾರ್ದು ಅನ್ನೋ ಕಾರಣದಿಂದ ನಾವು ಜವಾಬ್ದಾರಿಯುತವಾಗಿ ಒಳ್ಳೆಯ ನಡವಳಿಕೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಟ್ರಸ್ಟ್ಗಳಿಗೆ ನಾವು ಸಹಕಾರವನ್ನು ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಅವಕಾಶವನ್ನು ಮಾಡಿದ್ದೀವಿ ಅಂತ ಕೂಡ ಹೇಳಿ, ಇವತ್ತೆಲ್ಲ ಒಂದು
ಮಹಿಳೆಯರಿಗೆ ಚೆಕ್ ವಿತರಣಾ ಕಾರ್ಯಕ್ರಮ ಮಾಡಲಾಗಿದೆ. ಶ್ರೀ ವಿನಾಯಕ ಮಹಿಳಾ ಸ್ವಸಹಾಯ ಸಂಘದ ಇಬ್ಬರು ಪ್ರತಿನಿಧಿಗಳು, ಮಹಿಳಾ ಸ್ವಸಹಾಯ ಸಂಘದ ಇಬ್ಬರು ಪ್ರತಿನಿಧಿಗಳು, ನಂತರ ಜಯ ಬಜರಂಗಿ ಮಹಿಳಾ ಸ್ವಸಹಾಯ ಸಂಘದ ಇಬ್ಬರು ಪ್ರತಿನಿಧಿಗಳು, ಮಹಿಳಾ ಸ್ವಸಹಾಯ ಸಂಘದ ಇಬ್ಬರು ಪ್ರತಿನಿಧಿಗಳು ದಯಮಾಡಿ ಸಹ ನಮ್ಮ ಜಂಬೂಲ್ಕರ್ ಸರ್ಗೆ ಅತ್ಯಂತ ನಿಮ್ಮೆಲ್ಲರ ಪರವಾಗಿ, ಸಂಸ್ಥೆಯ ಪರವಾಗಿ, ಶಾಸಕರ ಪರವಾಗಿ, ಹಾಸನದ ಕೆನರಾ ಬ್ಯಾಂಕ್ ಗ್ರಾಹಕರ ಪರವಾಗಿ ಅತ್ಯಂತ
ಫಲಾನುಭವಿಗಳ ಮಧ್ಯೆ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾರೆ, ಸಂಪರ್ಕ ಸೇತುವೆಯಾಗಿ. ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಒಂದು ರೀತಿ ಒಂದು ದೊಡ್ಡ ಸೇವೆ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ಇವತ್ತು ಅವರು ನಮ್ಮ ಮಹಿಳಾ ಸಂಘಗಳು ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟನ್ನ ಮಾಡೋದ್ರ ಮೂಲಕ ಉಳಿತಾಯವನ್ನು ತಾವೇನು ಮಾಡಿದಿರಿ, ಅದಕ್ಕೆ ಆಧರಿಸಿ ಸಾಲವನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಸಾಮಾನ್ಯವಾಗಿ ಹಾಸನ್ ಬಾಬಾ, ಹಾಸನಾಂಬ ಸ್ವಸಹಾಯ ಸಂಘ, ಸುಲ್ತಾನ್ ಸ್ವಸಹಾಯ ಸಂಘ, ಶರ್ವಾಣಿ ಸ್ವಸಹಾಯ ಸಂಘ, ಸೌದಿಯ ಜೈ ಬಜರಂಗಿ ಸ್ವಸಹಾಯ ಸಂಘ, ಅದೇ ರೀತಿ ಈ ಥರ ಒಂದು ಹನ್ನೊಂದು ಸ್ವಸಹಾಯ ಸಂಘಗಳಿಗೆ ಇವತ್ತು ತಲಾ ಒಂದು ಸಂಘಕ್ಕೆ ಎಂಟು ಲಕ್ಷ ರೂಪಾಯಿ ಇವತ್ತು ಕೆನರಾ ಬ್ಯಾಂಕ್ನಿಂದ ಸಾಲ ಸೌಲಭ್ಯವನ್ನು ಕೊಡಿಸ್ತಕ್ಕಂಥದ್ದಕ್ಕೆ ರೇಟ್ ಆಫ್ ಇಂಟ್ರೆಸ್ಟು ಹತ್ತು ಕಾಲು ಪರ್ಸೆಂಟ್ ಹತ್ತು ಕಾಲು ಪರ್ಸೆಂಟ್ ವಾರ್ಷಿಕವಾಗಿ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿವಿಷನಲ್ ಮ್ಯಾನೇಜರ್ ಆದಂಥ ಸನ್ಮಾನ್ಯ ಶ್ರೀ ಮಹೇಂದ್ರ ಜಬಾಲ್ಕರ್ ಮತ್ತು ಅವರ ಅಸಿಸ್ಟೆಂಟ್ ಅಫಿಷಿಯಲ್ಸ್ಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕೆನರಾ ಬ್ಯಾಂಕು ಲೀಡ್ ಬ್ಯಾಂಕ್, ಜಿಲ್ಲೆನಲ್ಲಿ ಲೀಡ್ ಬ್ಯಾಂಕ್ ಮುಖ್ಯವಾಗಿ ಅದರ ಅಡಿನಲ್ಲಿ ಎಲ್ಲ ಬ್ಯಾಂಕುಗಳು ಕೂಡ ಕಾರ್ಯಪ್ರವೃತ್ತರಾಗ್ತವೆ. ಇವತ್ತು ಕೆನರಾ ಬ್ಯಾಂಕ್ ಥ್ರೂಔಟ್ ಇಂಡಿಯಾದಲ್ಲಿ ಹತ್ತು ಸಾವಿರ ಬ್ರಾಂಚ್ಗಳನ್ನು ಹೊಂದಿದೆ. ಟೆನ್ ತೌಸಂಡ್ ಬ್ರಾಂಚಸ್ ಇದೆ. ಬಹುಶಃ ಜನರಿಗೆ ಒಂದು ಹತ್ತಿರವಾದಂಥ ಒಂದು ಸೇವೆಯನ್ನ ನೀಡ್ತಾ ಇರ್ತಕ್ಕಂಥ ಒಂದು ಬ್ಯಾಂಕ್ ಯಾವ್ದಾರ ಇದ್ರೆ ಅದು ನಮ್ಮ ನೆಚ್ಚಿನ ಮೆಚ್ಚಿನ ಕೆನರಾ ಬ್ಯಾಂಕ್ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ವಿಶೇಷವಾಗಿ ಆ, ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಜಬಾಲ್ಕರ್ ಅವರು ಮಹಾರಾಷ್ಟ್ರ ಆ, ರಾ- ರಾಜ್ಯದವರಾದರೂ ಕೂಡ ಇಲ್ಲಿ ಕೂಡ ಕ್ವಾಲಿಟಿ ಸೇವೆಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ, ನಿಮಗೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದೆ ಕೆನರಾ ಬ್ಯಾಂಕು ಆಲ್ಮೋಸ್ಟ್. ಯಾಕೆಂದರೆ ನಮ್ಮ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಒಂದು ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕು ಅಂತಕ್ಕಂಥ ಸದುದ್ದೇಶದಿಂದ ಈ ಕೆಲಸವನ್ನು ಮಾಡ್ತಾ ಇದೆ. ಚಾರಿಟಬಲ್ ಟ್ರಸ್ಟ್ ಒಂದು ಇವರೆಲ್ಲ ಒಂದು ಒಳ್ಳೆಯ ಸೇವೆನ ಮಾಡ್ತಾ ಇದೆ ನಮ್ಮ ಸಹೋದರಿಯರೆಲ್ಲರೂ ಕೂಡ.